ನಮಸ್ತೆ ಪ್ರಿಯ ಚಂದ್ ಸಿಹಿ ಕಹಿ ಚಂದ್ರುಜಿ ಮತ್ತು ಡಾಕ್ಟರ್ ಗೌರಿ ಅಮ್ಮಾಜಿ. ನನ್ನ ಹೆಂಡತಿ ಸುಧಾ ನಿಮ್ಮ ಟಿ ವಿ ಕಾರ್ಯಕ್ರಮದ ಅಭಿಮಾನಿ. ಶ್ರೀಮತಿ ಗೌರಿ ಮೇಡಮ್ ಅವರೊಂದಿಗಿನ ನಿಮ್ಮ ಕಾರ್ಯಕ್ರಮ ನಂಗೆ ತುಂಬ ಇಷ್ಟ. ಅವರ ಸಲಹೆಗಳು ತುಂಬ ಉಪಯೋಗ ಒಳ್ಳೆಯದು ಮತ್ತು ಸರಳವಾಗಿವೆ. ಸರ್, ನನಗೆ ಎಪ್ಪತ್ತೇಳು ವರ್ಷ. ನಾನು ಶುದ್ಧ ಸಸ್ಯಾಹಾರಿ. ಗ್ಯಾಸ್ ಸಮಸ್ಯೆಯಿಂದ ಬಳಲುತ್ತಿದ್ದೇನೆ ಮತ್ತು ನನ್ನ ಆಹಾರ ನಿಯಂತ್ರಣದಿಂದಾಗಿ ಇದು ಕನಿಷ್ಠ ಸಮಸ್ಯೆಯಾಗಿದೆ. ಸಮಸ್ಯೆ ಏನೆಂದರೆ, ನಾನು ಏನು ತಿಂದರೂ ಅದು ಗ್ಯಾಸ್ ಆಗಿ ಪರಿವರ್ತನೆಯಾಗುತ್ತದೆ. ನನಗೆ ಎದೆ ನೋವು ಅಥವಾ ಹೊಟ್ಟೆ ನೋವಿನಂತಹ ಬೇರೆ ಯಾವುದೇ ಸಮಸ್ಯೆ ಇಲ್ಲ. ನಾನು ಎಂಡೋಸ್ಕೋಪಿ ಮತ್ತು ಕೊಲೊನೋಸ್ಕೋಪಿ ಒಳಗಾಗುತ್ತೇನೆ. ವರದಿಗಳು ಸಾಮಾನ್ಯವಾಗಿದೆ. ಗೌರಿ ಮೇಡಮ್ ಅವರು ನನ್ನ ಸ್ಥಿತಿಗೆ ಯಾವುದಾದರೂ ಸಲಹೆ ಅಥವಾ ಸಲಹೆ ಚಿಕಿತ್ಸೆ ನೀಡಲು ಕೇಳಬಹುದೇ? ನಿಮಗೆ ಮತ್ತು ಗೌರಿ ಅಮ್ಮನವರಿಗೆ ಅಭಿನಂದನೆಗಳು, ಧನ್ಯವಾದಗಳು ಅಂತ ಹಾಕಿದ್ದಾರೆ.
ಅಗಸೆ ಬೀಜವನ್ನು ಮಿಕ್ಸಿಯಲ್ಲಿ ಹಾಕಿ ಮೊದಲು ಒಂದು ಸ್ವಲ್ಪ ಹಾಕಿ ಒಂದೆರಡು ರೌಂಡ್ ತಿರುಗಿಸ್ಕೊಳ್ಳಿ. ಆಮೇಲೆ ಒಂದೆರಡು ಚಮಚ ಮೊಸರು ಹಾಕಿ, ಒಂದು ಅರ್ಧ ಲೋಟ ನೀರು ಹಾಕಿ ಚೆನ್ನಾಗಿ ತಿರುಗಿಸಿ. ಇದನ್ನು ಅಗಸೆ ಮಜ್ಜಿಗೆ ಅಂತ ನಾನೊಂದು ಮಾಡಿ ತೋರಿಸಿದ್ದೆ. ಈ ರೀತಿ ಅಗಸೆ ಮಜ್ಜಿಗೆಯನ್ನು ಮಾಡಿಕೊಂಡು ಕುಡಿತಾ ಬಂದರೆ ಊಟಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಂಚೆ, ಅಥವಾ ನೀವು ಬೆಳಗ್ಗೆ ತಿಂಡಿ ತಿನ್ನೋದಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಈ ರೀತಿ ಒಂದು ಅದನ್ನು ಶೋಧಿಸ್ಕೊಂಡು ಕುಡೀರಿ. ಅದಕ್ಕೆ ಉಪ್ಪು ರುಚಿಗೆ ಏನು ಬೇಕಾದ್ರೂ ಹಾಕ್ಕೊಳ್ಳಿ ಮಜ್ಜಿಗೆಗೆ, ಶುಂಠಿ, ಕರಿಬೇವು ಈ ಥರ. ಒಟ್ಟಿನಲ್ಲಿ ಅಗಸೆ ಬೀಜ ಬಹಳ ಮುಖ್ಯ. ಇದನ್ನು ಹಾಕಿ ನೀವು ಮಾಡಿ ಕುಡಿದಂತಹ ಮಜ್ಜಿಗೆಯನ್ನು ಕುಡಿದು ಅರ್ಧ ಗಂಟೆ ಬಿಟ್ಟು ಊಟ ಅಥವಾ ತಿಂಡಿಯನ್ನು ಮಾಡಿದರೆ ನೀವು ತಿಂದ ಆಹಾರ ಆಹಾರದಲ್ಲಿ ಯಾವುದೇ ರೀತಿ ವಾಯು ಬಿಡುಗಡೆಯಾಗೋದಿಲ್ಲ. ಇದು ಬಹಳ ಸರಳವಾದದ್ದು. ಈಗ ಆಗಲೇ ನಿಮ್ಮಲ್ಲಿ ತುಂಬ ವಾಯು ಶೇಖರಣೆ ಆಗಿದೆ ಎಂದಾಗ ಸ್ವಲ್ಪ ವಾಯು ವಿಳಂಗ ಅಂತ ಸಿಕ್ಕತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ, ಅದನ್ನು ತಂದುಕೊಳ್ಳಿ. ಸಣ್ಣ ಗಾತ್ರದ ಮೆಣಸಿನ ರೀತಿಯಲ್ಲಿರುತ್ತೆ, ನಯವಾಗಿರುತ್ತೆ, ಮೆಣಸು ಥರ ಮುಳ್ಳು ಮುಳ್ಳಾಗಿರಲ್ಲ. ಈ ರೀತಿಯ ಒಂದು ವಾಯು ವಿಳಂಗವನ್ನು ತಂದು ಸ್ವಲ್ಪ ಜಜ್ಜಿ ಜಜ್ಜಿ ಒಂದು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ, ಅರ್ಧದಷ್ಟು ಇಂಗಿಸಿ ಶೋಧಿಸ್ಕೊಂಡು ಹಾಗೆ ಕುಡಿಬೇಕು. ಅದಕ್ಕೆ ಇನ್ನೇನು ಹಾಕಬಾರ್ದು, ಔಷಧದ ರೀತಿಯಲ್ಲಿ ಕುಡಿಬೇಕು. ಇದನ್ನು ರಾತ್ರಿ ಮಲ್ಕೊಳ್ಳುವಾಗ ಕುಡೀರಿ. ಬೆಳಗ್ಗೆಯಿಂದ ರಾತ್ರಿವರೆಗೆ ಶರೀರದಲ್ಲಿ ಏನೆಲ್ಲ ವಾಯು ಸಂಗ್ರಹ ಆಗಿರುತ್ತೆ ಅದೆಲ್ಲವನ್ನು ಆಚೆ ಹಾಕೋದಿಕ್ಕೆ ಇದು ಸಹಾಯ ಮಾಡುತ್ತೆ. ಪುನಃ ಪುನಃ ವಾಯು ಸೇರಬಾರ್ದು ಅಂದರೆ ಮೊದಲು ಹೇಳಿದ್ದು ಮಾಡಿ, ಈಗಾಗಲೇ ಸೇರಿದೆ ಅಂದರೆ ಇದನ್ನು ಮಾಡಿ, ಎರಡು ಮಾಡಿ ಆರಾಮಾಗಿ.